ಎಲ್ಲರಿಗೂ ನಮಸ್ಕಾರ. ಎ ಐ ಟಿ ಯು ಸಿ ಜಿಲ್ಲಾ ಮುಖಂಡರಾದ ಗಿರೀಶ್ ಮಾತನಾಡಿ, ಆಗಸ್ಟ್ ಐದು ಮುಖ್ಯಮಂತ್ರಿಗಳ ಮನೆಗೆ ಮುತ್ತಿಗೆ. ಕಟ್ಟಡ ಕಾರ್ಮಿಕರ ಕಲ್ಯಾಣ ಮಂಡಳಿ ಎರಡು ಸಾವಿರದ ಆರು ಎರಡು ಸಾವಿರದ ಏಳು ಹದಿನಾರು ಕೋಟಿ ಸೆಸ್ ವಸೂಲಿಯಾಗಿದೆ. ಇದನ್ನು ಆಡಳಿತ ನಡೆಸುವ ಸರ್ಕಾರಗಳು ಕಾರ್ಮಿಕ ಫಲಾನುಭವಿಗಳಿಗೆ ತಲುಪಿಸಲು ವಿಫಲವಾಗಿದೆ. ಕಾರ್ಮಿಕರ ಶ್ರಮದ ಹಣವನ್ನು ಪೋಲು ಮಾಡಲಾಗುತ್ತಿದೆ. ಕಳೆದ ಎರಡು ವರ್ಷದಿಂದ ಕಾರ್ಮಿಕರ ಮಕ್ಕಳಿಗೆ ಶೈಕ್ಷಣಿಕ ಸಹಾಯಧನ ನೀಡುತ್ತಿಲ್ಲ. ಎಂಟು ತಿಂಗಳಿಂದ ಯಾವುದೇ ಸೌಲಭ್ಯಗಳಿಗೆ ಅರ್ಜಿ ಸಲ್ಲಿಸುವುದಕ್ಕೆ ಅವಕಾಶ ಮಾಡಿಕೊಟ್ಟಿಲ್ಲ. ರಾಜಕಾರಣಿ ಮತ್ತು ಅಧಿಕಾರಿಗಳು ಸರಿಯಾಗಿ ಕೆಲಸ ಮಾಡದಲ್ಲದೇ ಲಕ್ಷಾಂತರ ನಕಲು ಲೇಬರ್ ಕಾರ್ಡ್ಗಳನ್ನು ಮಾಡಿಕೊಂಡಿದ್ದಾರೆ. ನಿಜವಾದ ಕಾರ್ಮಿಕರಿಗೆ ಸವಲತ್ತು ಸಿಗದಂತಾಗಿದೆ. ಕಾರ್ಮಿಕ ಕಿಟ್, ಲ್ಯಾಪ್ಟಾಪ್ ಹಾಗೂ ಕ್ಯಾಲೆಂಡರ್ ಖರೀದಿ, ಕಾರ್ಮಿಕರಿಗೆ ಆರೋಗ್ಯ ತಪಾಸಣೆ ಮಾಡುವ ಮುಖಾಂತರ ಮಂಡಳಿ ಹಣವನ್ನು ಲೂಟಿ ಮಾಡಿ ಭ್ರಷ್ಟಾಚಾರ ನಡೆದಿದೆ. ಈ ಬಗ್ಗೆ ಯಾವುದೇ ರೀತಿಯ ತನಿಖೆ ನಡೆದಿಲ್ಲ. ಮುಖ್ಯಮಂತ್ರಿಗಳಿಂದ ಹಿಡಿದು ಕಲ್ಯಾಣ ಮಂತ್ರಿಗಳ ಅಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರೂ ಕೂಡ ಬದಲಾವಣೆ ಆಗುತ್ತಿಲ್ಲ. ಕಲ್ಯಾಣ ಮಂಡಳಿಯನ್ನು ಮುಗಿಸುವ ಹುನ್ನಾರ ನಡೆಯುತ್ತಿದೆ. ಆದ್ದರಿಂದ ಆಗಸ್ಟ್ ಐದರಂದು ರಾಜ್ಯ ಮೂಲೆ ಮೂಲೆಯಿಂದ ಕಾರ್ಮಿಕ ಸಂಘಟನೆಗಳು ಫ್ರೀಡಂ ಪಾರ್ಕ್ನಲ್ಲಿ ಜಮಾವಣೆಗೊಂಡು ಸಭೆ ನಡೆಸಿ ನಮ್ಮ ಬೇಡಿಕೆಗಳನ್ನು ಈಡೇರಿಸುವಂತೆ ಮುಖ್ಯಮಂತ್ರಿಗಳ ಮನೆಗೆ ಮುತ್ತಿಗೆ ಹಾಕಲಾಗುತ್ತಿದೆ. ಇದಕ್ಕೆ ಎಲ್ಲ ಕಾರ್ಮಿಕ ಮುಖಂಡರು, ಕಾರ್ಮಿಕರು, ಕಾರ್ಮಿಕ ಸಂಘ ಸಂಸ್ಥೆಯ ಮುಖಂಡರು ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸುವಂತೆ ಮನವಿ ಮಾಡಿದರು.
ಆ, ರಾಜ್ಯ ಮುಖಂಡರಾಗಿರ್ತಕ್ಕಂಥ ಎ ಟಿ ಯು ಸಿಯ ರಾಜ್ಯ ಮುಖಂಡರಾಗಿರ್ತಕ್ಕಂಥ ಕಾಮ್ರೇಡ್ ಗಿರೀಶ್ ಅವರು ಆ, ಮಾತಾಡ್ತಾರೆ.
ಕೂತ್ಕೊಂಡ್ರೆ ಸರ್ ಸರ್ ಪತ್ರಿಕಾ ಮಾಧ್ಯಮದ ಗೆಳೆಯರೇ, ಈ ಪತ್ರಿಕಾಗೋಷ್ಠಿಯಲ್ಲಿ ಎ ಟಿ ಸಿಯ ಮುಖಂಡರಾಗಿರ್ತಕ್ಕಂಥ ರಾಮಕೃಷ್ಣ ಇದ್ದಾರೆ, ಸಿ I T ಮುಖಂಡರಾಗಿರ್ತಕ್ಕಂಥ ರಾಮಾಂಜನಪ್ಪ ಇದ್ದಾರೆ, ಮತ್ತು ಭಗತ್ ಸಿಂಗ್ ಕಾ ಕಟ್ಟಡ ಕಾರ್ಮಿಕ ಸಂಘಟನೆಯ ಮುಖಂಡರಾಗಿರ್ತಕ್ಕಂಥ ಗೌಡರಂಗಪ್ಪ, ಮತ್ತು ಶಿರಡಿ ಸಾಯಿಬಾಬಾ ಸಂಘಟನೆ ಮುಖಂಡರಾಗಿರ್ತಕ್ಕಂಥ ಕೃಷ್ಣಮೂರ್ತಿ, ಗಿರಿಸ್ವಾಮಿ ಹಾಗೂ ಹಲವಾರು ಸಂಘಟನೆಗಳು ಇವತ್ತಿದ್ದಾರೆ. ಬಂಧುಗಳೇ, ಇವತ್ತು ನಾನು ಈ ಪಾವಗಡ ತಾಲೂಕಿನ ಹಾಗೂ ಕರ್ನಾಟಕ ಜಿಲ್ಲೆಯ ಸಮಸ್ತ ಕಟ್ಟಡ ಕಾರ್ಮಿಕರಲ್ಲಿ ಮನವಿ ಮಾಡೋದೇನೆಂದರೆ, ಆಗಸ್ಟ್ ಐದನೇ ತಾರೀಕು ಮುಖ್ಯಮಂತ್ರಿ ಚಲೋ ಕಾರ್ಯಕ್ರಮ ಮನೆಯಲ್ಲಿ ಇಟ್ಕೊಂಡಿದ್ದೀವಿ. ಯಾಕಪ್ಪ ಮುಖ್ಯಮಂತ್ರಿ ಮನೆ ಚಲೋ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ ಅನ್ನೋದು ಜನರಿಗೆ ಗೊತ್ತಾಗ್ತಿಲ್ಲ. ಇವತ್ತು ಕಟ್ಟಡ ಕಾರ್ಮಿಕರ ಕಲ್ಯಾಣ ಮಂಡಳಿ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಕಾಮ್ರೇಡ್ ಇಂದ್ರಜಿತ್ ಗುಪ್ತಾ ಅವರು ಎ ಟಿ ಸಿಯ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಹಾಗೂ ಸಾವಿರದ ಒಂಬೈನೂರ ತೊಂಬತ್ತಾರರ ಭಾರತ ದೇಶದ ಹೋಮ್ ಮಿನಿಸ್ಟರ್ ಆಗಿರ್ತಕ್ಕಂಥವ್ರು ಅಸಂಘಟಿತ ಕಾರ್ಮಿಕರ ಸಮಗ್ರ ಶಾಸನ ಕಾಯ್ದೆಯನ್ನು ಜಾರಿಗೆ ತರೋದ್ರ ಮುಖಾಂತರ ಕಟ್ಟಡ ಕಾರ್ಮಿಕರ ಕಾನೂನನ್ನ ಕೇಂದ್ರ ಸರ್ಕಾರದಲ್ಲಿ ಎಲ್ಲ ರಾಜ್ಯಗಳು ಇಂಪ್ಲಿಮೆಂಟ್ ಮಾಡಬೇಕು ಅಂತ ಅವತ್ತು ಕಾನೂನು ರಚನೆ ಮಾಡಿ ಬಿಟ್ಟರು. ಅದಾದ ನಂತರ ಕರ್ನಾಟಕದಲ್ಲಿ ಎ ಟಿ ಸಿ ಮತ್ತು ಇತರ ಕಾರ್ಮಿಕ ಸಂಘಟನೆಗಳ ಸತತ ಹೋರಾಟದಿಂದ ಎರಡು ಸಾವಿರದ ಆರರಲ್ಲಿ ಇಕ್ಬಾಲ್ ಅನ್ಸಾರಿ ಕಾರ್ಮಿಕ ಮಂತ್ರಿ ಅವರು ದಾವಣಗೆರೆಯಲ್ಲಿ ಪ್ರಪ್ರಥಮವಾಗಿ ಘೋಷಣೆ ಮಾಡಿದರು. ಅಂತಿಮವಾಗಿ ಎರಡು ಸಾವಿರದ ಆರು ಎರಡು ಸಾವಿರದ ಏಳರಿಂದ ಕಾರ್ಯಾರಂಭವನ್ನು ಮಾಡಿದೆ. ಸ ಪ್ರಾರಂಭದಲ್ಲಿ ಕೇವಲ ಒಂದು ಕೋಟಿ ಇದ್ದಂಥ ಹಣ ಇವತ್ತು ದಿನೇ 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 ಬೆಳೀತಾ ಇವತ್ತು ಹದಿನಾರು ಕೋಟಿವರೆಗೂ ಸೆಸ್ಸನ್ನು ಇವತ್ತು ಕರೆಕ್ಟ್ ಆಗಿದೆ. ಅದ್ರ ಜೊತೆಗೆ ಬಡ್ಡಿ ಮತ್ತು ಇನ್ನು ಹಲವಾರು ರೀತಿಯಲ್ಲಿ ವಂತಿಕೆ ಹಣಗಳು ಇವತ್ತು ಸುಮಾರು ಹದಿನಾರು ಸಾವಿರ ಕೋಟಿಗಿಂತಲೂ ಹೆಚ್ಚಿಗೆ ಹಣ ಇವತ್ತು ಕಲೆಕ್ಟ್ ಆಗಿದೆ. ಆದರೆ ಇದನ್ನು ರಾಜ್ಯ ಆಡಳಿತ ನಡೆಸ್ತಕ್ಕಂಥ ಸರ್ಕಾರಗಳು, ಅದು ಹಿಂದೆ ಇದ್ದಂಥ ಸರ್ಕಾರ ಆಗ್ಬೋದು, ಈಗ ಇದ್ದಿರ್ತಕ್ಕಂಥ ಸರ್ಕಾರಗಳು ಕಾರ್ಮಿಕರಿಗೆ ತಲುಪಿಸೋದ್ರಲ್ಲಿ ವಿಫಲವಾಗಿವೆ. ಇವತ್ತು ಕೇವಲ ಭ್ರಷ್ಟಾಚಾರವನ್ನು ಮಾಡೋದ್ರ ಮುಖಾಂತರ ಕಾರ್ಮಿಕರ ಶ್ರಮದಿಂದ ದುಡಿದಂಥ ಹಣವನ್ನು ಇವತ್ತು ಪೋಲ್ ಮಾಡಲಿಕ್ಕೆ ಹೊರಟಿದ್ದಾರೆ. ಉದಾಹರಣೆಗೆ ಕಳೆದ ಎರಡು ವರ್ಷದಿಂದ ಕಟ್ಟಡ ಕಾರ್ಮಿಕರ ಮಕ್ಕಳಿಗೆ ಶೈಕ್ಷಣಿಕ ಧನ ಸಹಾಯ ಕೊಟ್ಟಿಲ್ಲ. ಕಳೆದ ಎಂಟು ತಿಂಗಳಿಂದ ಯಾವುದೇ ಸೌಲಭ್ಯಗಳಿಗೆ ಅರ್ಜಿ ಹಾಕ್ಲಿಕ್ಕೆ ಅವಕಾಶ ಕೊಟ್ಟಿಲ್ಲ. ಇದೇನಾಗಿದೆ ಅಂದರೆ ಎರಡು ಸಾವಿರದ ಆರರಲ್ಲಿ assistant labour commissioner L O ಅವರು ರಿಜಿಸ್ಟ್ರೇಷನ್ ಇತ್ತು. ಎರಡು ಸಾವಿರದ ಹನ್ನೊಂದರಲ್ಲಿ ಕಾರ್ಮಿಕ ನಿರೀಕ್ಷಕರಿಗೆ ಬಂತು. ಎರಡು ಸಾವಿರದ ಹನ್ನೊಂದು ಹದಿನೆಂಟರಲ್ಲಿ ಮ್ಯಾನ್ಯುಯಲಿಂದ ತೆಗೆದು ಇಂಟರ್ನಲ್ ಸಾಫ್ಟ್ವೇರ್ ಅಂತ ಮಾಡಿದ್ರು. ಅದಾದಮೇಲೆ ಎರಡು ಸಾವಿರದ ಹತ್ತೊಂಬತ್ತು ಜೂನ್ ತಿಂಗಳಲ್ಲಿ ಸೇವಾ ಸಿಂಧು ಮಾಡಿದ್ರು. ಅದಾದ್ಮೇಲೆ ಈಗ ನವೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಮಂಡಳಿ ಹೊಸ ಸಾಫ್ಟ್ವೇರ್ನ ಡೆವಲಪ್ಮೆಂಟ್ ಮಾಡಿದ್ದಾರೆ. ಎರಡು ಸಾವಿರದ ಆರರಲ್ಲಿ ರಿಜಿಸ್ಟರ್ ಆಗಿದ್ದು ಎರಡು ಸಾವಿರದ ಹನ್ನೊಂದರಾಗೆ ಎಂಟ್ರಿ ಆಗಿಲ್ಲ, ಎರಡು ಸಾವಿರದ ಹನ್ನೊಂದು ಆಗಿದ್ದು ಎರಡು ಸಾವಿರದ ಹದಿನೆಂಟರ ಇಲ್ಲ, ಎರಡು ಸಾವಿರದ ಹದಿನೆಂಟರಿಂದ ಹತ್ತೊಂಬತ್ತು ಎಂಟ್ರಿ ಇಲ್ಲ, ಹತ್ತೊಂಬತ್ತರಿಂದ ಇಪ್ಪತ್ತ್ಮೂರಕ್ಕೆ ಎಂಟ್ರಿ ಇಲ್ಲ. ಟೋಟಲ್ ಆಗಿ ಲಕ್ಷಾಂತರ ಕಾರ್ಮಿಕರು ಈ ಸಾಫ್ಟ್ವೇರ್ ವ್ಯವಸ್ಥೆಗಳಿಂದ ಇವತ್ತು ವಂಚಿತರಾಗಿದ್ದಾರೆ. ಇದರಿಂದ ನೈಜ ಕಾರ್ಮಿಕರು ಯಾರು ನೋಂದಾವಣೆ ಮಾಡ್ಕೊಂಡಿದ್ರು ಈ ಮಂಡಳಿ ಸವಾಸನ ಬೇಡ ಅಂತ ಹೇಳಿ ಹೋಗ್ತಾ ಇದ್ದಾರೆ. ಇದ್ರ ಉದ್ದೇಶ ಏನು? ಉದ್ದೇಶ ಇಷ್ಟೇ, ಇವತ್ತು ಸರ್ಕಾರ ನಡೆಸ್ತಕ್ಕಂಥ ಅಧಿಕಾರಿಗಳು ಮತ್ತು ರಾಜಕಾರಣಿಗಳು ಸರಿಯಾಗಿ ಕೆಲಸವನ್ನು ಮಾಡ್ದೇ ಇವತ್ತು ಲಕ್ಷಾಂತರ ಡೂಪ್ಲಿಕೇಟ್ ಕಾರ್ಡ್ನ ಸೃಷ್ಟಿ ಮಾಡೋದ್ರಲ್ಲಿ ಇವತ್ತು ಮಗ್ನರಾಗಿದ್ದಾರೆ. ಇವತ್ತು ನಾವು ಹಲವಾರು ಸಲಹೆಗಳನ್ನ ಕೊಟ್ಟಿದ್ದಂಥದ್ದು ಮತ್ತು ಎಕ್ಸ್ಪೋರ್ಟ್ ಕಮಿಟಿ ಸಲಹೆ ಅಂತಿದೆ, ಯಾವ ಸಲಹೆಗಳನ್ನ ತಗೊಳ್ಳೋದಿಲ್ಲ ಇವರು. ಮನ್ಸಾರೆ ಎಲ್ಲೆಲ್ಲ ಸಿ ಒ ಅಧಿಕಾರಿಗಳು, ಯಾರೋ ಮಂತ್ರಿ ಮತ್ತೆ ಯಾರೋ ಬಂದಾಗಲ್ಲ ಅವರವರೇ ಮನಸ ಇಚ್ಛೆ ಮಾಡ್ಕೊಂಡು ಇವತ್ತು ಶ್ರಮದಿಂದ ದುಡ್ದಂಥ ಇವತ್ತು ಹಣವನ್ನು ಕಿಟ್ ಖರೀದಿ ಮುಖಾಂತರದಿಂದ, ಆರೋಗ್ಯ ತಪಾಸಣೆ ಮುಖಾಂತರದಿಂದ, ಅದೇ ರೀತಿ ಲ್ಯಾಪ್ಟಾಪ್ ಖರೀದಿ ಮಾಡೋದ್ರ ಮುಖಾಂತರದಿಂದ, ಅಥವಾ ಕ್ಯಾಲೆಂಡರ್ ಖರೀದಿ ಮಾಡೋದ್ರ ಮುಖಾಂತರದಿಂದ, ಕೆ ಅಥವಾ ಟೂಲ್ ಕಿಟ್ ಕೊಡೋದ್ರ ಮುಖಾಂತರದಿಂದ ಇವತ್ತು ಸಾವಿರಾರು ಕೋಟಿಯನ್ನು ಮಾಡಿದ್ದಾರೆ. ಯಾಕಪ್ಪ ಇದನ್ನು ಕೊಡಬಾರ್ದ ಅಂತ ತಾವು ಕೇಳಿದರೆ ಕೊಡಬೇಕು, ನಾ ಇಲ್ಲ ಅಂತ ಹೇಳಿಲ್ಲ. ಆದರೆ ನಿಮ್ಮ ಮೂಲ ಕಾಯ್ದೆ ಏನಿದೆ ಅದನ್ನು ಫಾಲೋಅಪ್ ಮಾಡಿ ಕೊಡಿ. ಮೂಲ ಕಾಯ್ದೆಯಲ್ಲಿ ಏನು ಹೇಳುತ್ತೆ ಅಂದರೆ, ಯಾವುದೇ ಹಣವನ್ನು ಕೊಡಬೇಕಾದ್ರೆ ಫಲಾನುಭವಿಯ ನೇರ ಖಾತೆಗೆ ಹಣ ಜಮಾ ಮಾಡಬೇಕು ಅನ್ನೋ ಸೌಲಭ್ಯಕ್ಕೆ ಅಂತಿದೆ. ಆದರೆ ನೀವು ಯಾಕೆ ವಸ್ತು ರೂಪದಲ್ಲಿ ಅವ್ರಿಗೆ ಕೊಡ್ತಾ ಇದ್ರಿ? ನೀವು ಕಿಟ್ಟನ್ನು ಕೊಡಿ, ಆರೋಗ್ಯ ತಪಾಸಣೆ ಮಾಡಿ. ಕಿಟ್ಟನ್ನು ಕೊಡೋ ಕೊಡೋದಾದರೆ ಸರ್ಕಾರಿ ಬಜೆಟಲ್ಲಿ ಘೋಷಣೆ ಮಾಡ್ಕೊಳ್ಳಿ, ಆರೋಗ್ಯ ತಪಾಸಣೆ ಮಾಡ್ತಾರೆ. ಸರ್ಕಾರಿ ಹಾಸ್ಪಿಟ್ಲ್ ಇದೆ, ಕೇಂದ್ರ ಸ ತಾಲೂಕು ಹಾಸ್ಪಿಟ್ಲ್ಗಳಿದ್ದಾವೆ, ಕಿಮ್ ಹಾಸ್ಪಿಟ್ಲ್ ಇದೆ ಹುಬ್ಳಿ, ಇ ಎಸ್ I ಹಾಸ್ಪಿಟ್ಲ್ಗಳಿದೆ, ವಿಕ್ಟೋರಿಯಾ ಹಾಸ್ಪಿಟ್ಲ್ಗಳಿದೆ, ದೊಡ್ಡ ದೊಡ್ಡ ಹಾಸ್ಪಿಟ್ಲ್ಗಳಿದೆ. ಆರೋಗ್ಯ ಇಲಾಖೆಗೆ ಅಂತಲೇ ಸುಮಾರು ಮೂವತ್ತೈದು ನಲ್ವತ್ತು ಸಾವಿರ ಕೋಟಿ ರಾಜ್ಯ ಸರ್ಕಾರ ಬಜೆಟ್ ಅಂತ ಸಿಗುತ್ತೆ, ಕೇಂದ್ರ ಸರ್ಕಾರ ಬಜೆಟ್ ಅಂತ ಸಿಗುತ್ತೆ. ಅಲ್ಲಿ ಸರ್ಕಾರ ಸಂಬಳ ಕೊಟ್ಟು ಇವತ್ತು ಅಪಾಯಿಂಟ್ಮೆಂಟ್ ಮಾಡ್ಕೊಂಡಿದ್ದಾರೆ. ಅಲ್ಲಿ ಕಾರ್ಮಿಕರಿಗೆ ತಪಾಸಣೆ ಮಾಡಿ, ಬೇಕು ಅಂತಂದರೆ ನಮ್ಮ ಕಾರ್ಮಿಕರ ಮಂಡಳಿ ಹಣದಲ್ಲಿ ನೀವು ಉಚಿತ ಟ್ರೀಟ್ಮೆಂಟನ್ನು ಕೊಡಿ. ಇಂತಹ ಹಲವಾರು ಸಲಹೆಗಳನ್ನು ಕೊಟ್ಟರೆ ತಗೊಳಕ್ಕೆ ತಯಾರಿಲ್ಲ. ಇವರು ರಂಗೋಲಿ ಕೆಳಗೆ ಭ್ರಷ್ಟಾಚಾರವನ್ನು ಮಾಡ್ತಾ ಇದ್ದಾರೆ. ಇದು ಯಾವ್ದು ತನಿಖೆ ಆಗ್ತಿಲ್ಲ, ನಾಮಕಾವಸ್ಥೆ ಬಿಡ್ತಾ ಇದ್ದಾರೆ. ಇದು ಸೀರಿಯಸ್ ಆಗಿ ಆಗಬೇಕು, ನೇರವಾಗಿ ಫಲಾನುಭವಿಗಳಿಗೆ ಸಿಗ್ತಕ್ಕಂಥ ಸೌಲಭ್ಯ ಸಿಗಬೇಕು ಅಂತಕ್ಕಂಥ ನೂರಾರು ಪತ್ರಗಳು ಮಂತ್ರಿಯಿಂದ ಹಿಡಿದು, ಅಧಿಕಾರಿಗಳಿಂದ ಹಿಡಿದು, ಕಲ್ಯಾಣ ಸೆಕ್ರೆಟರಿಗಳಿಂದ ಹಿಡಿದು ಮುಖ್ಯಮಂತ್ರಿವರೆಗೂ, ಇವನ್ ಪ್ರಧಾನಮಂತ್ರಿವರೆಗೂ ಬರೆದ್ರು ಇವರು ಬದಲಾಗ್ತಾ ಇಲ್ಲ. ಹಾಗಾಗಿ ಇವರು ಬದಲಾಗಬೇಕು. ಇದು ಹೋರಾಟದ ಸಂಘಟನೆ, ಈ ಸಂಘಟನೆನ ಮುಗಿಸ್ಬಿಡ್ಬೇಕು ಅಂತಕ್ಕಂಥ ಯೋಚನೆಗಳಲ್ಲಿ ಇವತ್ತು ಸರ್ಕಾರ ಅಥವಾ ಅಧಿಕಾರಿಗಳು ಮತ್ತು ರಾಜಕಾರಣಿಗಳು ಹೇಳ್ತಿದ್ದಾರೆ. ಇದು ಸಂಘಟನೆ ಕಾರ್ಮಿಕರ ಶ್ರಮದಿಂದ ದುಡಿದಿರ್ತಕ್ಕಂಥ ಸಂಘಟನೆ, ಸಂಘಟನೆ ಮುಗಿಸೋಕೆ ಸಾಧ್ಯ ಇಲ್ಲ ಅಂತಕ್ಕಂಥ ನಿಲುವನ್ನು ನಾವು ತಗೊಂಡಿದ್ದೀವಿ. ಹಾಗಾಗಿ ಇವತ್ತು ಐದನೇ ತಾರೀಕು ಸಾವಿರಾರು ಸಂಖ್ಯೆಯಲ್ಲಿ ಫ್ರೀಡಂ ಪಾರ್ಕಲ್ಲಿ ನಾವು ಜಮಾವಣೆಗೊಂಡು ಅಲ್ಲಿ ಸಭೆ ನಡೆಸೋದ್ರ ಮುಖಾಂತರ ಮುಖ್ಯಮಂತ್ರಿ ಮನೆ ಮುತ್ತಿಗೆ ಹಾಕಿ ಬೇಡಿಕೆಗಳನ್ನು ಈಡೇರಿಸಬೇಕು ಅನ್ನೋ ಒತ್ತಾಯ ಮಾಡಲಿಕ್ಕೆ ಹೋಗ್ತಿದ್ದೀವಿ. ಆದ್ದರಿಂದ ಸಮಸ್ತ ಕಟ್ಟಡ ಕಾರ್ಮಿಕ ಬಂಧುಗಳಲ್ಲಿ ನಾನು ಮನವಿಯನ್ನು ಮಾಡ್ತಿದ್ದೀನಿ. ಸಾವಿರಾರು ಸಂಖ್ಯೆಯಲ್ಲಿ ಬಂದು ಈ ಪ್ರತಿಭಟನೆ ನಾವು ಭಾಗವಹಿಸಿ ಯಶಸ್ವಿಗೊಳಿಸಬೇಕು ಅಂತ ವಿನಂತಿ ಮಾಡ್ತಾ ನಾನು ಮಾತನ್ನು ಮುಗಿಸ್ತೀನಿ. ಹೋರಾಟಕ್ಕೆ, ಕಟ್ಟಡ ಕಾರ್ಮಿಕರ ಬೇಡಿಕೆಗಳನ್ನು ಈಡೇರಿಸುವ ಸರ್ಕಾರಕ್ಕೆ, ಕಟ್ಟಡ ಕಾರ್ಮಿಕರ ಬೇಡಿಕೆಗಳನ್ನು ಈಡೇರಿಸುವ ಸರ್ಕಾರಕ್ಕೆ ಆಗಸ್ಟ್ ಐದನೇ ತಾರೀಕು ಮುಖ್ಯಮಂತ್ರಿ ಮನೆ ಚಲೋ ಯಶಸ್ವಿಯಾಗಲಿ. ಆಗಸ್ಟ್ ಐದರ ಮುಖ್ಯಮಂತ್ರಿ ಮನೆ ಚಲೋ ಯಶಸ್ವಿಯಾಗಲಿ. ಇನ್ಕ್ಲಾಬ್ ಜಿಂದಾಬಾದ್. ಕಟ್ಟಡ ಕಾರ್ಮಿಕರ ಸಮನ್ವಯ ಸಮಿತಿ ಹೋರಾಟಕ್ಕೆ ಇನ್ಕ್ಲಾಬ್ ಜಿಂದಾಬಾದ್. ಏನೇ ಬರಲಿ, ಏನೇ ಬರಲಿ, ಯಾತಕ್ಕಾಗಿ ಹೋರಾಟ?
ಈ ವೇಳೆ ಕೃಷ್ಣಮೂರ್ತಿ, ಕಾರ್ಯದರ್ಶಿ, ಶಿರಡಿ ಸಾಯಿ ಕಟ್ಟಡ ಕಾರ್ಮಿಕರ ಸಂಘ ಪಾವಗಡ, ಗೌಡರಂಗಪ್ಪ, ಟಿ ರಾಮಕೃಷ್ಣ, ಗಿರಿಸ್ವಾಮಿ, ರಾಮಾಂಜಿನಪ್ಪ ಇತರರು ಇದ್ದರು. ವರದಿ ಮಾರುತಿ, ಎಂಎಸ್ ಮೀಡಿಯಾ.